ಅತ್ಯಂತ ಮಹತ್ವಾಕಾಂಕ್ಷಿ ಕೆರೂರ್ ಏತ ನೀರಾವರಿ ಯೋಜನೆ ಈ ವರ್ಷದಲ್ಲಿಯಾದರೂ ಮುಕ್ತಾಯವಾದೀತೆ ಎಂಬ ಚಿಂತೆ ರೈತಾಪಿ ವರ್ಗದಲ್ಲಿ ಕಾಡತೊಡಗಿದೆ. ಹೌದು, ಕೇರೂರು ಭಾಗದ ಕಪ್ಪು ಮತ್ತು ಕೆಂಪು ಫಲವತ್ತಾದ ಭೂಮಿಗೆ ನೀರುಣಿಸಲು ಮಂಜೂರಾದ ಈ ನೀರಾವರಿ ಯೋಜನೆ ಎರಡ್ ಸಾವಿರದ ಇಪ್ಪತ್ತ್ ಮೂರು ಜುಲೈ ತಿಂಗಳಲ್ಲಿ ಮುಗಿಯಬೇಕಾಗಿತ್ತು. ಆದರೆ ಸರ್ಕಾರದ ದಿವ್ಯ ನಿರ್ಲಕ್ಷ್ಯತನವೋ ಗುತ್ತಿಗೆದಾರರ ಉದಾಸೀನತೆಯೋ ಗೊತ್ತಿಲ್ಲ. ಆದರೆ ಕಾಮಗಾರಿ ಎಂಬತ್ತೈದರಷ್ಟು ಮುಗಿದಿದೆ ಎನ್ನುತ್ತಾರೆ ಅಧಿಕಾರಿಗಳು. ಜೊತೆಗೆ ಹೇರ್ಕಲ್ ಬಳಿ ಘಟಪ್ರಭಾ ನದಿಯ ತಟದಲ್ಲಿ ನೀರೆತ್ತುವ ಪಂಪ್ ಹೌಸ್ ಕಾಮಗಾರಿ ತೊಂಬತ್ತರಷ್ಟು ಮುಗಿದಿದೆ. ಐನೂರ ಐವತ್ತು ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಮಂಜೂರಾದ ಈ ಕೇರೂರು ಏತ ನೀರಾವರಿ ಯೋಜನೆಯಿಂದ ಉಗಲವಾಡ್, ಮುಷ್ಟಿಗೇರಿ, ಅಡಗಲ್ಲ, ಕರಡಿಗುಡ್ಡ, ಚಿಕ್ಕಮುಚ್ಚಳಗುಡ್ಡ, ಹಿರೇಮುಚ್ಚಳಗುಡ್ಡ, ಹುಲ್ಲಿಕೇರಿ, ಅಣವಾಲ್ ಸೇರಿದಂತೆ ನಲವತ್ಮೂರು ಗ್ರಾಮಗಳ ಸುಮಾರು ನಲವತ್ತು ಸಾವಿರ ಎಕರೆ ಭೂಮಿ ನೀರಾವರಿಯಾಗಲಿದೆ. ಈ ಭಾಗದ ಫಲವತ್ತಾದ ಭೂಮಿಗೆ ನೀರು ಯಾವಾಗ ಹರಿಯುತ್ತದೆ ಎಂದು ಅನ್ನದಾತರು ಜಾತಕ ಪಕ್ಷಿಯಂತೆ ನೀರಿನ ನಿರೀಕ್ಷೆಯಲ್ಲಿದ್ದಾರೆ. ಈ ಯೋಜನೆಯಿಂದ ನೀರಾವರಿ ಒಂದೆಡೆಯಾದರೆ ಭೂಮಿಯಲ್ಲಿ ಅಂತರ್ಜಲ ಮಟ್ಟ ಹೆಚ್ಚಾಗಿ ಬೋರ್ವೆಲ್, ಬಾವಿಗಳಲ್ಲಿ ನೀರು ಹೆಚ್ಚಾಗುತ್ತಿದ್ದು, ಹಿಂದಿನ ಬದಾಮಿ ಕ್ಷೇತ್ರದ ಶಾಸಕರು ಇಂದಿನ ರಾಜ್ಯದ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಜೊತೆಗೆ ಜಲಸಂಪನ್ಮೂಲ ಸಚಿವರು, ಸಂಬಂಧಪಟ್ಟ ಶಾಸಕರು ಗಮನ ಹರಿಸಿ ಬೇಗನೆ ಅನ್ನದಾತರ ಭೂಮಿಗೆ ನೀರುಣಿಸಲು ಇತ್ತ ಕಡೆ ಗಮನ ಹರಿಸಿದರೆ ಅನುಕೂಲವಾದೀತು. ಆದರೆ ಗಮನ ಹರಿಸುವವರೇ ಎಂಬುದನ್ನ ಕಾದು ನೋಡಬೇಕಾಗಿದೆ. ಹನುಮಂತ್ ಬುರ್ಲಿ, ಸತ್ಯಂ ನ್ಯೂಸ್, ಬೀಳಗಿ.
ಅತ್ಯಂತ ಮಹತ್ವಾಕಾಂಕ್ಷೆ ಕೆರೂರು ಏತ ನೀರಾವರಿ ಯೋಜನೆ ಯೋಜನೆ ಈ ವರ್ಷವಾದರೂ ಕೂಡ ಮುಕ್ತಾಯವಾದೀತೆ ಎಂಬ ಚಿಂತೆ ಅನ್ನದಾತರಲ್ಲಿ ಕಾಡತೊಡಗಿದೆ. ಐದುನೂರ ಐವತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಮಂಜೂರಾದಂಥ ಈ ಯೋಜನೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಮುಗಿಯಬೇಕಾಗಿತ್ತು. ಈಗ ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯತನವೋ ಅಥವಾ ಗುತ್ತಿಗಾರರ ಗುತ್ತಿ ಗುತ್ತಿಗೆದಾರರ ಉದಾಸೀನತೆಯೋ ಗೊತ್ತಿಲ್ಲ, ಕಾಮಗಾರಿ ಕುಂಟುತ್ತಾ ಬಂದು ಈಗ ಮುಕ್ತಾಯ ಹಂತದಲ್ಲಿದ್ದು, ಈ ಯೋಜನೆ ಪೂರ್ತಿಯಾದರೆ ಸುಮಾರು ನಲವತ್ತ್ಮೂರು ಗ್ರಾಮಗಳ ಅಂದಾಜು ನಲವತ್ತು ಸಾವಿರ ಎಕರೆ ಭೂಮಿ ನೀರಾವರಿ ಆಗಲಿದ್ದು, ಅಂದಿನ ಬದಾಮಿ ಕ್ಷೇತ್ರದ ಶಾಸಕರಾಗಿದ್ದಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಈಗ ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದಾರೆ. ಜೊತೆಗೆ ಬೀಳಗಿ ಮತ್ತು ಬದಾಮಿ ಕ್ಷೇತ್ರದ ಶಾಸಕರು ಗಮನ ಹರಿಸಿ ಅನ್ನದಾತರಿಗೆ ನೀರು ನೀರುಣಿಸಲು ಈ ಕಡೆ ಗಮನ ಹರಿಸುವರೆ ಕಾದು ನೋಡಬೇಕು.
ಮತ್ತು ಎರಡು ಸಾವಿರ ಇಪ್ಪತ್ತ್ಮೂರಕ್ಕೆ ನೀರು ಹರಿಸ್ಬೇಕಂತ ಒಂದು ಉದ್ದೇಶದಿಂದ ಭಾಳಷ್ಟು ವೇಗವಾಗಿ ಕೆಲಸ ನಡೀತಾ ಬಂತು. ಈಗ ಈ ಕೆಲಸದ ಕಾಮಗಾರಿಗಳು ಭಾಳ ಕುಂಠಿತ ರೂಪದಲ್ಲಿ ನಡೆಯುತ್ತಿರುವುದರಿಂದ ನಾವು ಈಗಿನ ಸರ್ಕಾರದ ಮುಖ್ಯಮಂತ್ರಿಗಳಿಗೆ ಭಾಳ ಒತ್ತಾಯ ಮಾಡುವುದೇನೆಂದರೆ, ಈ ಹಿಂದೆ ನಮ್ಮ ಬಾದಾಮಿ ತಾಲೂಕಿನ ಮತಕ್ಷೇತ್ರದ ಶಾಸಕರಾಗಿ, ವಿರೋಧ ಪಕ್ಷದ ನಾಯಕರಾಗಿ ಈ ಕಾ ಈ ಏತ ನೀರಾವರಿ ಸ್ಯಾಂಕ್ಷನ್ ಮಾಡಿಸೋದ್ರಲ್ಲಿ ಭಾಳ ಮುತುವರ್ಜಿ ವಹಿಸಿ ನಮ್ಮ ತಾಲೂಕಿನ ಸಮಗ್ರ ಅಭಿವೃದ್ಧಿ ಮಾಡುವ ಉದ್ದೇಶದಿಂದ ಸಿದ್ದರಾಮಯ್ಯನವರು ಭಾಳ ಮುತುವರ್ಜಿ ಕೆಲಸ ಮಾಡಿದ್ದಾರೆ. ಆದ ಕಾರಣ ಈಗ ಅವರೇ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾಗಿ ನಮ್ಮೆಲ್ಲ ರೈತರ ಕಷ್ಟಗಳನ್ನು ನಿರ್ವಹಣೆ ಮಾಡುವ ನಿರ್ಮೂಲನೆ ಮಾಡುವುದರಿಂದ ಈ ಯೋಜನೆಯನ್ನು ಆದಷ್ಟು ಬೇಗ ನಿಗಾವಹಿಸಿ ಮುಗಿಸಿಕೊಡ್ಬೇಕೆಂದು ತಾವು ನಾವು ಅವರಲ್ಲಿ ಒತ್ತಾಯ ಪೂರ್ವಕವಾಗಿ ಮಾಡ್ತೀವಿ.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.